Mutturaj ಟಾರ್ಚರ್ಗೆ ಬೇಸತ್ತು ಆಯುಕ್ತರಿಗೆ ದೂರು ನೀಡಲಾಗಿದೆ. ಪ್ರಕರಣ ಸಂಬಂಧ ಪೊಲೀಸ್ ಆಯುಕ್ತರ ಕಚೇರಿಗೆ ದೂರು ನೀಡಲಾಗಿದೆ. inspector mutturaj ವಿರುದ್ಧ ದೂರು ನೀಡಿರುವಂತಹ ಸಂಜಯ್ ತಾನು ಹೇಳಿದವರಿಗೆ ಸೈಟು ಬರೆದುಕೊಡುವಂತೆ ಸಂಜಯ್ಗೆ ಕಿರುಕುಳ. ಸಿವಿಲ್ ವಿವಾದಗಳಿಗೆ ಎಂಟ್ರಿ ಆಗದಂತೆ ಹೈಕೋರ್ಟ್ ಆದೇಶ ನೀಡಿದೆ. ಖುದ್ದು ಗೃಹ ಸಚಿವ ಪರಮೇಶ್ವರ್ ಕೂಡ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಆದ್ರೂ ಸಿವಿಲ್ ಪ್ರಕರಣಗಳಿಗೆ ಎಂಟ್ರಿ ಆಗಿ ಇನ್ಸ್ಪೆಕ್ಟರ್ ಕಿರುಕುಳವನ್ನ ನೀಡ್ತಾ ಇದ್ದಾರೆ ಎನ್ನುವಂತ ಒಂದು ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಸಿವಿಲ್ ವಿವಾದಗಳಿಗೆ ಎಂಟ್ರಿ ಆಗಬೇಡಿ ಅಂತ ಹೈಕೋರ್ಟ್ ಹೇಳಿದೆ, ಗೃಹ ಸಚಿವರು ಹೇಳಿದ್ದಾರೆ. ಆದ್ರೆ ದುಡ್ಡು ಅಂತ ಬಂದಿದ ತಕ್ಷಣ ಇವ್ರು ಯಾರು ಹೇಳಿದ್ನು ಕೇಳಲ್ಲ ಅಂತ ಕಾಣಿಸುತ್ತೆ. ಈ ಪ್ರಕರಣದಲ್ಲಿ ಏನೇನ್ ನಡೆದಿದೆ ಗೋಲ್ಮಾಲ್?
ಇತಿ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಇಲ್ಲಿ ಕಾನೂನನ್ನ ರಕ್ಷಣೆ ಮಾಡಬೇಕಾದಂತಹ ಆರಕ್ಷಕರು ಇಲ್ಲಿ ಕಾನೂನಿನ ಉಲ್ಲಂಘನೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಕೊಡಿಗೇಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜಿಂದ ಸಾಕಷ್ಟು ಜನಕ್ಕೆ ಕಿರುಕುಳ ಆಗ್ತದೆ ಅಂತೇಳಿ ಆರೋಪಗಳು ಕೇಳಿ ಬರ್ತದೆ. ಇದಕ್ಕೊಂದು ಎಕ್ಸಾಂಪಲ್ ಇವತ್ತಿನ ಪ್ರಕರಣ. ಸಂಜಯ್ ಏನಿದ್ರೆ ಈತನನ್ನು ಬಂಧನ ಮಾಡಿ ಆತನ ಬಳಿ ಇರುವಂಥ ಒಂದು ಸೈಟ್ ಏನಿದೆ ಆ ಸೈಟನ್ನು ಇವರ ಸಂಜಯ್ ಬಳಿಯ ಪಕ್ಕದ ಸೈಟ್ ಏನಿದೆ ಸೊ ಆತನಿಗೆ ಬರೆದು ಕೊಡಬೇಕು ಅಂತೇಳಿ, ಅಂದರೆ ಅಲ್ಲಿ ಲೋಕಲ್ ಮಧ್ಯದಲ್ಲಿ ಬ್ರೋಕರ್ಸ್ಗಳೇನಿರ್ತಾರೆ ಅವರು ಪೊಲೀಸವರ ಮುಖಾಂತರ ಪ್ರಕರಣವನ್ನು ದಾಖಲು ಮಾಡಿ ಇವರಿಗೆ ಕಿರುಕುಳ ಕೊಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಇಲ್ಲೂ ಕೂಡ ಅಲ್ಲಿ ಲೋಕಲ್ ಚೇತನ್ ಎಂಬಾತ ಏನಿದ್ದಾನೆ ಈತನನ್ನು ಬ್ರೋಕರ್ಸ್ ಅಂತ ಇವರು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಈ ಚೇತನ್ ಪೊಲೀಸ್ ಠಾಣೆಗೆ ಹೋಗ್ತಾನೆ, ಯಾವುದೇ ಕೇಸ್ ಇರಲಿ ಇಲ್ದಲೇ ಇರಲಿ ಸುಮ್ಮನೆ ಹೋಗುವಂಥದ್ದು. ಏನು ಮುತ್ತುರಾಜ್ ಏನಿದ್ದಾರೆ ಆ ಇನ್ಸ್ಪೆಕ್ಟರ್ಗೆ ನಾನೇ ಪೋಸ್ಟಿಂಗನ್ನು ಮಾಡಿಸ್ಕೊಟ್ಟಿರುವಂಥದ್ದು, ಈಗ ನಾನೇನು ಹೇಳ್ತಾ ಅದು ಕೊಡಿಗೆಹಳ್ಳಿಯಲ್ಲಿ ನಡೆಯುತ್ತೆ, ಸೊ ನನ್ನನ್ನು ಇನ್ನು ಯಾರೂ ಹಿಡಿಯೋರಿಲ್ಲ ಅನ್ನೋ ರೀತಿಯಲ್ಲಿ ಇವರಿಗೆಲ್ಲರೂ ಕೂಡ ಆವಾಜ್ಗಳನ್ನು ಹಾಕ್ಕೊಂಡು ಹೆದರ್ಸ್ಕೊಂಡು ಓಡಾಡುವಂಥದ್ದು. ಈತ ಹೇಳ್ದಂಥ ಸಂದರ್ಭದಲ್ಲಿ ಯಾರೂ ಅದಕ್ಕೆ ಭಯ ಬೀಳಲಿಲ್ಲ ಅಂತ ಹೇಳಿದ್ರೆ ಪೊಲೀಸವರಿಗೆ inspector mutturaj ಅಂತವ್ರನ್ನ ಬಳಸ್ಕೊಳ್ಳುವಂಥದ್ದು, ಅವ್ರಿಗೊಂದಿಷ್ಟು ಹಣವನ್ನು ಕೊಡುವಂಥದ್ದು, ಪ್ರಕರಣವನ್ನು ದಾಖಲು ಮಾಡಿ ಯಾರು ಇವರ ಮಾತನ್ನು ಕೇಳಿದ್ರೆ ಅಂಥವ್ರನ್ನ ಹೆದರಿಸಿ ಬಂಧಿಸುವಂಥದ್ದು. ಅಂದರೆ ಸಿವಿಲ್ ಡಿಸ್ಪ್ಯೂಟ್ ಈ ಥರ ಕೇಸ್ಗಳಿದ್ದಾಗ ನೇರವಾಗಿ ಪೊಲೀಸರು ಇನ್ವಾಲ್ವ್ ಆಗಲ್ಲ, ಆಗಬಾರ್ದು ಅನ್ನೋ ಈಗ ಸೂಚನೆಗಳಿರುವಂಥದ್ದು, ಹೈಕೋರ್ಟಿಂದ ವಾರ್ನಿಂಗ್ ಇರುವಂಥದ್ದು. ಅದ್ರ ಜೊತೆಗೆ ರೀಸೆಂಟಾಗಿ ಗೃಹ ಸಚಿವರು ಬಂದಾಗ ಭಾಳ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ರು, ಪೊಲೀಸ್ ಠಾಣೆಗಳಲ್ಲಿ ಯಾವುದೇ ಕಾರಣಕ್ಕೂ ರಿಯಲ್ ಎಸ್ಟೇಟ್ ಅಡ್ಡೆಗಳಾಗಬಾರ್ದು, ಪೊಲೀಸ್ ಠಾಣೆಗಳು ಅಲ್ಲಿ ಯಾವುದೇ ರೀತಿಯ ಒಂದು ಸೈಟ್ಗಳಿರ್ಬೋದು, ಭೂ ವ್ಯಾಜ್ಯಗಳನ್ನು ಯಾರೂ ಕೂಡ ತಗೊಳ್ಕೊಳ್ಬಾರ್ದು ಅಂತ. ಸೊ ಅದೇ ರೀತಿಯಾಗಿ ನೇರವಾಗಿ ಭೂ ವ್ಯಾಜ್ಯಗಳಿಗೆ ನಾವು ಎಂಟ್ರಿ ಆಗಬಾರ್ದು ಅಂತೇಳಿ ಯಾರು ಇವರು ಹೇಳಿದ ಮಾತನ್ನು ಕೇಳಲ್ಲ ಅಂಥವನ ವಿರುದ್ಧ ಒಂದು ಕ್ರಿಮಿನಲ್ ಪ್ರಕರಣವಾಗಿ ಅದಕ್ಕೊಂದು ರೂಪವನ್ನು ಕೊಟ್ಟು ಒಂದು ಎಫ್ ಐ ಆರ್ ಅನ್ನು ದಾಖಲು ಮಾಡಿ ಅವರ ಬಂಧಿಸುವಂಥದ್ದು, ಬಂಧಿಸಿ ಕಸ್ಟಡಿಗೆ ತೆಗೆದುಕೊಂಡು ಅಲ್ಲಿ ಇವ್ರಿಗೆ ವಿಚಾರಣೆ ಮಾಡಿ ಅಂತ ಹೇಳಿದ್ರೆ ಇವರು ವಿಚಾರಣೆ ಮಾಡೋದನ್ನ ಬಿಟ್ಟು ಇವ್ರಿಗೆ ಸೆಟಲ್ಮೆಂಟ್ ಮಾಡುವಂಥ ಕೆಲಸಗಳನ್ನು ಆಗ್ತಾ ಇರುವಂಥದ್ದು. ಸಂಜೆಯನ್ನು ಕೂಡ ಬಂಧಿಸಿ ಸುಮಾರು ಹನ್ನೆರಡು ದಿನಗಳ ಕಾಲ ಮುತ್ತುರಾಜ್ ಅವರು ಕಸ್ಟಡಿಗೆ ತಗೊಂತಾರೆ. ತೆಗೆದುಕೊಂಡಾದ ನಂತರ ಇವರು ಹೇಳಿದ ಆತನಿಗೆ ಸಂಜೆ ಬಳಿ ಇರುವಂಥ ಸೈಟು ಅವರೋ ಇಲ್ಲ ಅವ್ರ ತಾಯಿ ಬಳಿ ಏನೋ ಒಂದು ಸೈಟ್ ತೆಗೆದುಕೊಂಡಿರ್ತಾರೆ, ಆ ಸೈಟನ್ನು ನಾನು ಯಾರಿಗೆ ಹೇಳ್ತೀನಿ ಅವ್ರಿಗೆ ಬರ್ಕೊಟ್ಬಿಡು, ಸೆಟಲ್ಮೆಂಟ್ ಮಾಡಿಕೊಟ್ಬಿಡು, ನಿನ್ಗೆ ಯಾವುದೇ ಸಮಸ್ಯೆಗಳಿರಲ್ಲ, ಇಲ್ಲ ಮುಂದಿನ ದಿನಗಳಲ್ಲಿ ನಿನ್ನೂ ಕೂಡ ತೊಂದರೆಯನ್ನು ಅನುಭವಿಸ್ಬೇಕಾಗತ್ತೆ ಅಂತ ಹೇಳಿ ಇವರಿಗೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಇವರು ಈ ರೀತಿಯಾಗಿ ಬೆದರಿಕೆಗಳನ್ನು ಹಾಕುವಂಥದ್ದು. ಸೊ ಇದಾದ ಬಳಿಕ ಈ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ನಲ್ಲಿ ಹೋಗಿ ಅವರು ಸ್ಟೇ ಕೂಡ ತಂದ್ರೂ ಪೊಲೀಸರು ಈ ಪ್ರಕರಣದ ಮಾಹಿತಿಯನ್ನು ಇವರ ಆಪೋಸಿಟ್ ಅಂದರೆ ಯಾರು ಈ ಸೈಟನ್ನು ತೆಗೆದುಕೊಳ್ಬೇಕು ಅಂತ.
ಸಂತೋಷ್, ಒಂದ್ ಸೆಕೆಂಡ್ ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ದೂರುದಾರ ಸಂಜಯ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸಂಜಯ್ ಅವರೇ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್, ಹೇಳಿ.
ಸಂಜಯ್ ಅವರೇ, ಏನಾಯಿತು ನಿಮ್ಗೆ? ಯಾವ್ಯಾವ ರೀತಿಯಾಗಿ ಮಾತಾಡಿದ್ರು, ಏನೇನಾಯಿತು ಅಂತ ಸಂಜಯ್ ಅವರೇ?
ಮೇಡಮ್ ಆ್ಯಕ್ಚುಲಿ ನನ್ನನ್ನು ಫಸ್ಟು ಅರೆಸ್ಟ್ ಮಾಡಿದ್ರು twenty fifth twenty eighth.
Okay.
So twenty eighth arrest ಮಾಡಾದ್ಮೇಲೆ ಏನು ಮಾಡ್ತಾರೆ, ಪೊಲೀಸ್ ಕಸ್ಟಡಿಗೆ ತಗೋತಾರೆ.
ಹ್ಞೂ ಹ್ಞೂ
ಸೊ ಪೊಲೀಸ್ ಕಸ್ಟಡಿಗೆ ತಗೊಂಡಾದ್ಮೇಲೆ ಏನು ಮಾಡ್ತಾರೆ, ನನಗೆ ಇನ್ವೆಸ್ಟಿಗೇಷನ್ ನನ್ನ ಎಫ್ ಐ ಆರ್ ನನ್ನ ಮೇಲೆ ಎಫ್ ಐ ಆರ್ ಮಾಡಿರೋದಾಗಲಿ ಇಲ್ಲ ನನ್ನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿರೋದಾಗಲಿ ನನಗೆ ಅದ್ರ ಬಗ್ಗೆ ನನಗೇನು ಆರೋಪ ಇಲ್ಲ.
ಹ್ಞೂ
ಅವ್ರ ಅವ್ರ ಪೊಲೀಸ್ ಅವರು ಅವ್ರ ಡ್ಯೂಟಿ ಏನು ಮಾಡಿದ್ ಏನಿದೆಯೋ ಅದು ಮಾಡಲಿ, ನಾನು ಅದ್ರ ಬಗ್ಗೆ ನಾನೇನು ಮಾತಾಡ್ತಾ ಇಲ್ಲ.
ಓಕೆ. ಹ್ಞೂ ಹ್ಞೂ
ಬಟ್ ಏನಂದರೆ ನನ್ನನ್ನು ಇದೊಂದು ಸಿವಿಲ್ ಮ್ಯಾಟ್ರನ್ನ ನನ್ನ ಟ್ವೆಲ್ ಡೇಸ್ ಕಸ್ಟ ನನಗೆ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಬರೀ ಏಯ್ಟ್ ಡೇಸ್ ಏನೋ ಕಸ್ಟಡಿ ಕೊಟ್ಟಿರ್ತಾರೆ ಕೋರ್ಟ್ ಅವರು.
ಹಾಂ ಹ್ಞೂ ಹ್ಞೂ
ಅದಾದ್ಮೇಲೆ ಏನು ಮಾಡ್ತಾರೆ, ನೆಕ್ಸ್ಟ್ ದಿನ ಸಬ್ಮಿಟ್ ಮಾಡೋಕೆ ಒಂದು ದಿವ್ಸಕ್ಕೆ ಮುಂಚೆ ಏನು ಮಾಡ್ತಾರೆ, ನಮ್ಮ ತಾಯಿಯವ್ರು ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ ಕಮಿಷನರ್ ಆಫೀಸಲ್ಲಿ, ಈ ಥರ ಇದೆಲ್ಲ ಮಾಡಿರೋದು ಪಕ್ಕದ ಸೈಟ್ ಅವರೇನೆ ಬೇಕು ಅಂತ ಪರ್ಪಸ್ಫುಲಿ ನನ್ನ ಪ್ರಾಪರ್ಟಿ ಇದು ಮಾಡೋಕ್ಕೋಸ್ಕರ ಮಾಡ್ತಾ ಇರೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನು ಮಾಡ್ತಾರೆ, ಪರ್ಪಸ್ಫುಲಿ ನಂದು ಲೀಗಲ್ ಇದೇನದು ಕಸ್ಟಡಿ ಯಾವುದು ಏನಿರುತ್ತಲ್ಲ ಅದನ್ನ ತಿರ್ಗಾ ಫೋರ್ ಡೇಸ್ ಎಕ್ಸ್ಟೆಂಡ್ ಮಾಡ್ತಾರೆ.
ಹ್ಞೂ
ಅದು ಫ್ರೈಡೇವರೆಗೂ ಎಕ್ಸ್ಟೆಂಡ್ ಮಾಡ್ತಾರೆ, ನಂಗೆ ಡೇಟ್ಸ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
But C C T V footage full ತೆಗೆಸ್ ನೋಡಿ, ನಾನು ಡೇ ಒನ್ನಿಂದ ನಾನು ಅರೆಸ್ಟ್ ಆದಾಗ್ಲಿಂದನೂ ನಂದು ಲೆವೆನ್ ಡೇಸ್ ಇಲ್ಲ ಟ್ವೆಲ್ ಡೇಸ್ ಇವ್ರು ಏನು ಕಸ್ಟಡಿಗೆ ತೊಗೊಂಡಿದ್ದಾರಲ್ಲ ಅದರಲ್ಲಿ ಮ್ಯಾಕ್ಸಿಮಮ್ ಇನ್ವೆಸ್ಟಿಗೇಷನ್ ಮಾಡಿರೋದು ಬರೀ ತ್ರೀ ಟು ಫೋರ್ ಡೇಸ್ ಅಷ್ಟೇನೆ, Maximum five days.
okay. ಹ್ಞೂ
In seven days ನನ್ನ ಸುಮ್ಮನೆ ಸೆಲ್ಲಲ್ಲಿ ಕುಣ್ಸಿದ್ದಾರೆ ವಿತೌಟ್ ಎನಿ ರೀಸನ್.
ಹ್ಞೂ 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 ಹ್ಞೂ
ಆಮೇಲೆ ಆಯ್ತು, ಈಗ ಕೋರ್ಟ್ಗೆ ಹೋಗಿದ್ದೀವಿ, ಎಲ್ಲ ಆಗಿದೆ, ಕೋರ್ಟ್ ಡಿಸೈಡ್ ಮಾಡಲಿ ಮೇಡಮ್. ನಾನೇನಾದ್ರು ತಪ್ಪಿಸ ತಪ್ಪ ತಂದೇನಾದ್ರು ತಪ್ಪಾಗಿದ್ರೆ ನಾನು ಸೈಟ್ ನಾನು ಫ್ರೀಯಾಗಿ ಬರ್ಕೊಡ್ತೀನಿ, ನಂಗೆ ಅವಶ್ಯಕತೆನೇ ಇಲ್ಲ, let the court decide.
ಕರೆಕ್ಟ್. ಹ್ಞೂ ಹ್ಞೂ ಹೌದು.
But ಇಲ್ಲಿ ಹೆಂಗೆ ಅಂದರೆ, ಈ ಕಂಪ್ಲೇಂಟ್ ಕೊಟ್ಟಿರೋದ್ರಲ್ಲಿ ಇವಾಗ ನಾನು ಸುಮಾರು ಮಿಸ್ಟೇಕ್ಸ್ ಇದೆ ನನ್ನ ಹತ್ರ ವಿತ್ ಡಾಕ್ಯುಮೆಂಟ್ಸ್ ಇದೆ.
ಹ್ಞೂ
ಲಾಸ್ಟ್ ಟೂ ತ್ರೀ ಮಂತ್ಸಲ್ಲಿ ಅವ್ರು ಏನೇನು ಡಾಕ್ಯುಮೆಂಟ್ ಮಾಡಿದ್ದಾರೆ, ಒಂದೊಂದು ಡಾಕ್ಯುಮೆಂಟಲ್ಲಿ ಒಂದೊಂದು ಥರ ಸಿಗ್ನೇಚರ್ ಇದೆ ಅವ್ರದ್ದು. ಆ ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ ಅವ್ರು ಇವಾಗಲವರೆಗೂ ನನ್ಗೆ ಯಾರು ಅಂತಾನೆ ಗೊತ್ತಿಲ್ಲ
ನೀವು ನೀವು ಸ್ಟೇಷನಿಗೆ ಹೋದಾಗ ಅಲ್ಲಿ ಸ್ಟೇಷನಲ್ಲಿ ಏನೇನು ಹೇಳಿದ್ರು ಅಂದರೆ ಅಧಿಕಾರಿಗಳು ಯಾ ಅವ್ರು ಯಾವ ಥರ ರಿಯಾಕ್ಷನ್ ಕೊಟ್ಟರು ನಿಮಗೆ, ನಿಮ್ಮ ತಾಯಿಗೆ ಎಲ್ಲ?
ಮೇಡಮ್. ನಮ್ಮ ತಾಯಿ ಆ್ಯಕ್ಚುಲಿ ಬಂದು ಕಂಪ್ಲೇಂಟ್ ಕೊಟ್ಮೇಲೆ ಕ್ರಾಸ್ ಕಂಪ್ಲೇಂಟ್ ಏನೋ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಾಯಿಯವ್ರ ಸ್ಟೇಷನ್ಗೆ ಬಂದಾಗ ಇದೇ ಸರ್ಕಲ್ ಇನ್ಸ್ಪೆಕ್ಟ್ರು ನಾನು ಇರಲಿಲ್ಲ ಆವಾಗ.
ಹ್ಞೂ ಹ್ಮ್
ನಮಗೆ ಏನು ನಮ್ಮ ತಾಯಿಗೆ ಏನು ಎಕ್ಸ್ಪೀರಿಯನ್ಸ್ ಆಗಿದೆ ನಾನು ನಿಮ್ಗೆ ಅದನ್ನು ಹೇಳ್ತಾ ಇದ್ದೀನಿ.
ಹ್ಮ್
ಸೊ ಅವರೇನೋ ನೀವೇನೇ ಮಾಡಂಗಿದ್ರು ವಿತ್ ವಿಡಿಯೋ ಪ್ರೂಫ್ ಇರಬೇಕು.
ಹ್ಮ್ ಹ್ಮ್
ಏನೋ ಒಂದು ಏನೋ ಒಂದು ಈಗ ನಾವು ನೀವು ಲೈವಲ್ಲಿ ಇದ್ದೀರಾ, ನಾನು ಆ ವರ್ಡ್ ಹೇಳೋಕ್ಕಾಗಲ್ಲ.
ಹ್ಮ್.
ಸೊ ಅದು ನಾನು ಸ್ಟೇಟ್ಮೆಂಟಲ್ಲೆಲ್ಲ ಫುಲ್ ಕ್ಲಿಯರಾಗಿ ಕೊಟ್ಟಿದ್ದೀನಿ ನಾನು.